ಅದು ಅದು ಉಯ್ಯಾಲೆ ಮಾಲೀಕ ನೀನಲ್ಲ.
ಕಾರ್ ಓಡಿಸ್ತೀಯಾ?
ಇದು ಹರಿದೋಗ್ಬಿಡುತ್ತಾ ಅಂತ.
ಇಬ್ರು ಏನ್ ಮಾಡ್ತಿದಾರೆ ನೋಡಿ, ಆರಾಮಾಗಿ ಮಲ್ಕೊಂಡು ರೆಸ್ಟ್ ಮಾಡ್ತಿದ್ದಾರೆ.
ಏಯ್.
ಎಲ್ಲೂ ಹೋಗಕ್ ಬರ್ತಾ ಇಲ್ಲ. ಇರು ಸ್ವಲ್ಪ, ಒಂದ್ 5 ನಿಮಿಷ ಇರು, ಒಂದ್ 5 ನಿಮಿಷ ಇರು ಅಂತ ಶಿಸ್ತಾಗಿ ಮಲ್ಕೊಂಡ್ಬಿಟ್ಟಿದ್ದಾರೆ ಇಬ್ರು.
ನಾವು ಪ್ರಕೃತಿನ ಆನಂದಿಸ್ತಾ ಇದೀವಿ.
ಏನ್ ಆನಂದಿಸ್ತಿದ್ದೀರಾ?
ಕ್ಯಾಮ್ರಾ ವಿಡಿಯೋ ಎಲ್ಲ ಯಾಕೆ? ನಮ್ಮ ಮನ್ಸು ಒಳ್ಳೇದ್ ಮಾಡ್ರೆ ದೇವ್ರು.
ಡೈಲಿ ಬಿಲ್ಡಿಂಗ್ ನೋಡ್ ನೋಡ್ ಸಾಕೈತೆ ದುಬೈಲಿ. ಅದಕ್ಕೆ ಇಲ್ಲಿ ನೋಡು, ಕಾಡು ಗುಡ್ಡ ಎಲ್ಲ ಇದೆ, ತೋರ್ಸು ಜನಕ್ಕೆ.
ಕಾಡು ಗುಡ್ಡ ಎಲ್ಲ ತೋರಿಸ್ತಾ ಇದೀನಿ ನಾನು. ಇಬ್ರಿಗೂ ಸ್ಕೇಟಿಂಗ್ ಆಡಕ್ ಬಂದಿಲ್ಲ ಅಂದ್ರು ಆಡೋಣ ಅಂತ ಟ್ರೈ ಮಾಡ್ತಿದ್ದಾರೆ. ಇವ್ರಿಬ್ರ ಹತ್ರ ಸ್ಕೇಟಿಂಗ್ ಬೋರ್ಡು ಇಲ್ಲ, ಇವ್ರಿಗೆ ಆಡಕ್ಕೂ ಬರಲ್ಲ.
ನಾವು ಜಾರಬಂಡಿ.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು
ಜಾರಬಂಡಿ ಆಡೋಣ.
ನಾವು ಜಾರಬಂಡಿ ಆಡೋಣ ಸ್ಕೀಮ್ ಆಗ್ತಾ ಇದೀವಿ.
ಒಂದ್ಸತಿ ಆಡಿ. ಮುಗ್ಸಿ ಬಿದ್ರೆ ಬುರುಡೇನೋ ಕಾಲು ಏನಾದ್ರು ಇದೆ.
ಇದೆ ಇದು.
ಏನೋ ಸಾಹಸ ಮಾಡ್ತೀನಿ ಅಂತಿದ್ದಾನೆ. ಜಾರಬಂಡಿ ಆಡ್ತಾನೋ ಸ್ಕೇಟಿಂಗ್ ಆಡ್ತಾನೋ ಗೊತ್ತಿಲ್ಲ.
ಅಲ್ಲಪ್ಪಿ, ಹಿಂಗ್ ಬಂದು ಏನಪ್ಪ?